ಮೇಲಕ್ಕೆ ಬನ್ನಿ. ಯಾರೋ ಒಬ್ರು ಮಾತಾಡೋರು ಬಾಯಿನ ಮುಚ್ಚಿಸ್ಬೇಡಿ, ಬಾಯಿನ ಮುಚ್ಚಿಸ್ಬೇಡಿ.
Okay sir.
ನೀವು ಇನ್ನೊಂದು ಮಾತು ನಾನು ಕೇಳಿದ್ದೀನಿ, ಇದಕ್ಕೆ ಸಾಕ್ಷಿ ತಗೊಂಬನ್ನಿ. ಸಾಕ್ಷಿ ಏನ್ ಸಾಕ್ಷಿ ತಗೊಂಬರ್ಬೇಕು? ಸಾಕ್ಷಿ ತಗೊಂಬಂದಿಟ್ರೆ ಏನ್ ಮಾಡ್ಬಿಡ್ತೀರಾ? ಏನ್ ಮಾಡ್ಬಿಡ್ತೀರಾ? ಬ್ರಿಟಿಷರ್ ತರ ಮಾಡ್ತೀರಾ? ಎಲ್ಲರಿಗೂ ನೀರ್ ಬಿಟ್ಟು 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 ಬಾಯಿ ಬಡಿಯೋರು ಎದುರವರೆಲ್ಲ ಊರ್ ಬಿಟ್ಟು ಓಡೋಗ್ಬಿಡು. ಏ, ಊರ್ ಬಿಟ್ಟು ಹೋದ್ರೆ ನೀವು ಕನ್ನಡದವ್ರು ಇರಲ್ಲ ರೀ. ಓಟ್ ಹಾಕೋರು ಯಾರು ನಿಮ್ಗೆ? ಫಸ್ಟ್ ತಲೆಯಲ್ಲಿ ಅದಿಟ್ಕೊಳ್ರಿ. ಫಸ್ಟ್ ಒಳ್ಳೆತನ ಇದ್ದಷ್ಟು ಕಾಲ ಯಾವನಿಲ್ಲಿ ಇಟ್ಕೊಂಡು ಕೋಟ್ಯಾಂತರ ರೂಪಾಯಿ ಮಾಡ್ಕೊಂಡು ಗಂಟ್ಕೊಂಡು ಗುಂಟೆ ಕಟ್ಕೊಂಡು ಮೇಲೆ ಹೋಗಲ್ಲ. ಬಿಟ್ಬಿಟ್ಟು ಹೋಗೋ ಒಳ್ಳೆತನ ಕೆಟ್ಟತನ ಆ ಎರಡು ಶಾಪ ವಂಶನ ತೊಡೆದಾಕತ್ತೆ. ಯಾವ ವಂಶನ ಬೆಳೆಸ್ಬೇಕು ಅಂತ ನೀವು ಇಷ್ಟಪಡ್ತೀರ, ವಂಶ ನಿರ್ನಾಮ ಆಗೋಗುತ್ತೆ ನಿಮ್ಗೆ. ನೀವು ನಿರ್ನಾಮ ಆಗೋದ್ರೆ ನಿಮ್ಮ ವಂಶ ನಿರ್ನಾಮ ಆದಲ್ಲ, ಕನ್ನಡಿಗರ ಭವಿಷ್ಯನೇ ನಿರ್ನಾಮ ಮಾಡ್ತಾ ಇದ್ದೀರಾ ನೀವು. ಆ ಕೆಲಸ ಮಾಡಬೇಡಿ. ನೆಲಮಂಗ್ಲಕ್ಕೆ ಆ ಕೆಲಸ ದ್ರೋಹ ಮಾಡಲೇಬೇಡಿ. ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಒಳ್ಳೇದಾಗಲ್ಲ ನಿಮ್ಗೆ. ಬೆಳಗ್ಗೆ ಎದ್ದು ಹೇಳ್ತೇನೆ, ಹಸಿ ಹೊಟ್ಟೆಲಿ ಹೇಳ್ತೇನೆ, ಇನ್ನ ನಾನು ತಿಂಡಿ ಕೂಡ ಮಾಡಿಲ್ಲ, ಹೊಟ್ಟೆ ಉರಿದೋಗ್ತಾ ಇದೆ ನನಗೆ. ದಯವಿಟ್ಟು ಆ ಕೆಲಸ ಮಾಡಬೇಡಿ. ಇನ್ಯಾವ್ದಾದ್ರು ಕೆಲಸ ಇದೆ ಒಳ್ಳೆ ಕೆಲಸ ಮಾಡಿ. ಹೇಮಾವತಿ ಪಾಪ DB Jayachandra ಅವರು ಸುಮಾರು ಕೋಟಿಗಳು ಖರ್ಚು ಮಾಡ್ಬಿಟ್ಟಲ್ಲಿ ಆ ಪೈಪ್ನ ತಗೊಂಬಂದ ನೀರ್ ಬಿಡ್ಬೇಕು ಅಂತ ಹೋದ್ರು, ಅದನ್ನ ಲಿಫ್ಟ್ ಇರಿಗೇಷನ್ ಮಾಡಿ ಬಿಡ್ರಿ ಇಲ್ಲಿ.